Ladakh ರೈಡಿಗೆ ಹೋಗಿದ್ದಾಗ ಅಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ವಾಪಸ್ ಮನೆಗೆ ಬರ್ಬೇಕಾದ್ರೆ ಲಡಾಖ್ ರೈಡ್ನ ಮುಗಿಸ್ಕೊಂಡು ತುಂಬಾ ಒಂದು ಇಂಟ್ರೆಸ್ಟಿಂಗ್ ಇನ್ಸಿಡೆಂಟು. ಇದೇ ಗಾಡಿ ನಂದು ಜಾಕಿ ADV 390ನಲ್ಲೇ ಬೆಂಗಳೂರಿಂದ ಲಡಾಖ್ ಹೋಗಿ ಲಡಾಖಿಂದ ವಾಪಸ್ ಬರಬೇಕಾದ್ರೆ ಆನ್ the ಗೋ ನಾರ್ಮಲಾಗಿ ಎಲ್ಲರೂ ಒಂದು ಡೆಲ್ಲಿ ರೂಟ್ ತೊಗೊಂಡು ವಾಪಸ್ ಬರ್ತಾರೆ. ನಾನು ಒಂದು ಸ್ವಲ್ಪ ಪ್ರಾಪರಾಗಿ ಎಕ್ಸ್ಪ್ಲೋರ್ ಮಾಡೋಣ ಅಂದ್ಬಿಟ್ಟು ನಾನು ಬೇರೆ ರೂಟ್ ತೊಗೊಂಡೆ. ಬೇರೆ ರೂಟ್ ಬಂದ್ಬಿಟ್ಟು ಅದು ರಾಜಸ್ಥಾನ್ ಮೇಲೆ ಇಂದೋರು, ಅದರ ಡಿಫ್ರೆಂಟ್ ರೂಟು. ನನಗೆ ರುಟೀನ್ ಹೈವೇ ರೂಟ್ ಹೋಗೋದಕ್ಕಿಂತ ಒಂದೊಂದು ಸರಿ ಏನು ಮಾಡ್ತೀನಿ, ಹೈವೇ ರೂಟ್ ಪಕ್ಕದಲ್ಲಿ ಯಾವ್ದಾದ್ರು ಹಳ್ಳಿ ರೂಟು ಅದು ಇದು ಇದ್ಬಿಟ್ರೆ ಆ ರೂಟಲ್ಲಿ ಹೊರ್ಟೋಗ್ಬಿಡ್ತೀನಿ ನಾನು ರೂಟ್ ಹಾಕ್ಕೊಂಡು. ಅದೇ ಥರ ನಾನು ಭೋಪಾಲ್ ಸೈಡು ಎತ್ಕೊಂಡೆ ಮ್ಯಾಪು. ಚೆನ್ನಾಗಿತ್ತು, ಎಲ್ಲ ಕಡೆ ಫುಲ್ಲು ಲೊಕೇಶನ್ ಎಲ್ಲ ಮಸ್ತಾಗಿತ್ತು. 4:30 5 ಗಂಟೆ ಹಂಗೆ ಗುರು ಸಾಯಂಕಾಲ ಒಂದು ಮಳೆ ಸ್ಟಾರ್ಟ್ ಆಯಿತು ಭೋಪಾಲಲ್ಲಿ. ನನಗೆ ಗೊತ್ತಿಲ್ಲ ಅಲ್ಲೇನೋ ವೆದರ್ ಸರಿ ಇಲ್ಲ ಅಂದ್ಬಿಟ್ಟು. ನಾರ್ಮಲ್ ಆಗಿ ಅದು ವಿಂಟರ್ ಟೈಮು ಮಳೆ ಅಷ್ಟಿರೋಲ್ಲ. ಅವತ್ತು ಮಾತ್ರ ಮಳೆ ಸ್ಟಾರ್ಟ್ ಆಗಿದ್ದು ಗುರು 5 ಗಂಟೆಗೆ ಹೊಡಿತು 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 ನನ್ನ ಮಗಂದು ಮಳೆ. ನಾನು ಹೋಗ್ತಲೇ ಇದ್ದೀನಿ, ಫಾಸ್ಟಿಗೆ ಬರೀ ಹೋಗೋಕ್ಕಾಗ್ತಾಯಿಲ್ಲ. ಏನಕ್ಕಂದರೆ ಒಂದೊಂದು ಕಡೆ ಈ ಥರ ಒಳ್ಳೆ ರೋಡು ಬರುತ್ತೆ, ಒಂದೊಂದು ಕಡೆ ಫುಲ್ಲು ಡಬ್ಬಾ ರೋಡು, ಅದಾದಮೇಲೆ ಬರೀ ಹಳ್ಳಿ ರೋಡು, ಕಾಡು ರೋಡು. ಹೀಗೆ ಹೋಗ್ತಾ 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 ಆಲ್ಮೋಸ್ಟು ನೈಟ್ ಒಂದು 11:45 12 ಗಂಟೆ ಮೇಲೆ ಆಗೋಯ್ತು ಅಂದ್ಕೊಳ್ರಿ. ಬರ್ತಲೇ ಇದೆ ಮಳೆ, ಚಚ್ತಲೇ ಇದೆ ಗುರು, ನಿಲ್ತಲೇ ಇಲ್ಲ, ಕಂಟಿನ್ಯೂಸ್ ಮಳೆ. ಅದೇನಂದ್ರೆ ಸೈಕ್ಲೋನ್ ಹಿಡಿದಿದೆ ಅಂತ ಗೊತ್ತಾಯ್ತು ನನಗೆ ವೆದರ್ ರಿಪೋರ್ಟ್ ನೋಡಿದಾಗ. ಆ ಏರಿಯಾ ಫುಲ್ಲು ಅದರಿಂದ ಅಷ್ಟು ಮಳೆ. ನಾನು ತೊಗೊಂಡಿದ್ದ ರೂಟು ಅಂಥ ರೂಟೇನೆ, ಇಷ್ಟು ದೊಡ್ಡದು ಇರಲಿಲ್ಲ ಅಂದ್ಕೊಳ್ಳಿ, ಚಿಕ್ಕ ರೋಡು, ಆಮೇಲೆ ಟಾರ್ ರೋಡ್ ಇಲ್ಲ, ಸ್ವಲ್ಪ ಪ್ಯಾಚಸ್ ಟಾರ್ ರೋಡ್ ಬರುತ್ತೆ, ಇನ್ನು ಮಿಕ್ಕಿದೆಲ್ಲ ಮಣ್ಣು ರೋಡ್ ಟೈಪು. ಹೆಂಗಿದ್ರು ಇದು ಆಫ್ ರೋಡ್ ಗಾಡಿ ಎಲ್ಲ ಟೈರ್ಸ್ ಎಲ್ಲ ಚೆನ್ನಾಗಿರೋದು ಹಾಕಿದ್ನಲ್ಲ ಆಫ್ ರೋಡ್ ಟೈರು, ಅದಕ್ಕೆ ನಾನು ಹೊಡ್ಕೊಂಡು ಹೋಗ್ತಿದ್ದೆ ಹೇಗೋ ಆರಾಮಾಗಿ ಗಾಡಿನ. ಆ ಮಳೆ ಹೊಡಿತಾ ಇರೋ ಫೋರ್ಸ್ ಹೆಂಗಿದೆ ಅಂದರೆ, ಸ್ವಲ್ಪ ನಾನು ಅಬೆ ಹೋಗೋದಕ್ಕಂತ ವೈಸರ್ ತೆಗೆದ್ರೆ ಮಳೆ ನೀರೆಲ್ಲ ಒಳಗಡೆ ನುಗ್ತೈತೆ, ಹೆಲ್ಮೆಟ್ ಎಲ್ಲ ನೆಂದೋಗಿ ನನ್ನ ಕಣ್ಣೇ ಕಾಣ್ತಲ್ಲ ಮುಂದೆ. ಆಲ್ಮೋಸ್ಟು ಇಷ್ಟೇ ಒಂದು 35-40 ಸ್ಪೀಡಲ್ಲೇ ಹೋಗ್ತಾ ಇದ್ದೀನಿ. ಏನಕ್ಕಂದ್ರೆ ರೋಡು ಸರಿ ಇಲ್ಲ, ನೀರು ಅಲ್ಲಿ ಇಲ್ಲಿ ಎಲ್ಲ ಎಷ್ಟು ಆಳ ಇದೆ ನೀರು ಗೊತ್ತಾಗಲ್ಲ ಪಾಟೋಲ್ಸಲ್ಲಿ. ಅದು ಹೆಂಗೆ ಬರ್ತಾಯಿತ್ತು ನನಗೆ ಗೊತ್ತು, ಅದು ಅಷ್ಟು ಕಷ್ಟದಲ್ಲಿ ಬರ್ತಾಯಿದ್ದೆ ನಾನು. ಅಡ್ವೆಂಚರ್ ಇತ್ತು ಬಿಡ್ರಿ, ಒಬ್ಬನೇ, ಯಾರಿಲ್ಲ ಜೊತೆಗೆ, ಒಬ್ಬನೇ ಬರ್ತಾ ಇರೋದು ವಾಪಸ್ಸು ಬೆಂಗಳೂರಿಗೆ. ಎಲ್ಲಿ ಸೀದಾ ಲಡಾಖಿಂದ ಆ ರೂಟ್ ಬಂದ್ಬಿಟ್ಟು ಟುವರ್ಡ್ಸ್ ಇಂದೋರ್ ಹೋಗ್ಬೇಕಾಗಿತ್ತು ನಾನು. ನನ್ನ ಟಾರ್ಗೆಟ್ ಏನಂದರೆ ಇಂದೋರ್ಗೆ ಹೋಗಬೇಕು ಅಂತ. ಅದೇನದು ಮಿಂಚೋ ಕಣ್ಣು ಆ ಕಡೆ ಹಂಗೆ ಒಳಗಡೆ ಹೋಯ್ತು, ಬೆಕ್ಕ ನೋಡಿ ಮಿಂಚ್ತೈತೆ ಕಣ್ಣಲ್ಲಿ, ಬೆಕ್ಕು ಬೆಕ್ಕು. ಹಾಂ, ಬೆಕ್ಮಾರಿ. ಹಾಂ, ಏನು ಹೇಳ್ತಿದ್ದೆ ಅಂದರೆ, ಆವಾಗ ಹೀಗೇ ಹೋಗ್ತಾ ಇದ್ದೀನಿ ನೈಟು. ಅದು ಹೇಗೆ ಅಂದರೆ ಈ ಥರ ನಿಂತ್ಕೊಂಡು ಸ್ಯಾಡ್ಲಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ ಕಡೆಯಿಂದ ಒಂದು ಎಲ್ಲೋ ಒಂದೊಂದು ಲಾರಿ, ಹಿಂದೆ ಒಂದು ಯಾವುದೋ ಒಂದೊಂದು ಕಾರ್ ಅಷ್ಟೇ. ಅದು ಬಿಟ್ಟರೆ ಫುಲ್ಲು ಒಂಥರ ಆಲ್ಮೋಸ್ಟ್ ಖಾಲಿ ರೋಡೆ ಅಂದ್ಕೊಳ್ಳಿ. ನನ್ನ ಮಗುನ ಸಿಡ್ಲು ಹೊಡೆದ್ರೆ ಆ ಕಡೆ ಎಲ್ಲ ಈ ಕಡೆ ನಜ್ಜಿ ಫುಲ್ಲು ಒಂದು ಸರಿ ಲೈಟು ಬಂದು ಒಂಥರ ಡೇ ಥರ ಆಗೋಗುತ್ತೆ. ಒಂದು ಸೆಕೆಂಡ್ ಒಂದೆರಡು ಸೆಕೆಂಡ್ಗೆ ಬೆಳಕು ಫುಲ್ ಬಂದ್ಬಿಟ್ಟು ಹಂಗೆ ಹೊಟ್ಟೋಗ್ಬಿಡುತ್ತೆ. ಗಾಂಡ್ ಗಾಬ್ರಿ ಆ ಸಿಡ್ಲು ಹೊಡಿತಾರೋ ರೇಂಜ್ಗೆ ಆ ಮಿಂಚು ಹಂಗೆ ರಪ್ ಅಂತ ಕೆಳಗಡೆ ಬಂದು ಹೊಡಿಯುತ್ತೆ, ಆ ಕಡೆ ಹೊಡಿಯುತ್ತೆ. ಹೆಂಗ್ ಓಡಿಸಿ ನನಗೆ ಗೊತ್ತು. ನೀವು ಒಂದ್ಸರಿ ಮಧ್ಯರಾತ್ರಿನಲ್ಲಿ ಆ ಥರ ಕಿತ್ಕೊಂಡ್ ಬರ್ತಾ ಇರ್ತಲ್ಲ ಮಳೆ, ಸಿಡ್ಲು ಗಿಡ್ಲು ಹೊಡಿತಾ ಇರ್ತಲ್ಲ, ಆ ಟೈಮಲ್ಲಿ ಓಡಿಸಿ ನಿಮ್ಗೆ ಗೊತ್ತಾಗ್ತಾನೆ ಏನೇನು ಹೇಳ್ತಾ ಇದೀನಿ ನಿಮ್ಗೆ ಅರ್ಥ ಆಗುತ್ತೆ. ನ್ಯಾರೋ ರೋಡ್ ಇದೇ ಥರ ಅನ್ಕೊಳ್ಳಿ, ಏನು ಇರಲಿಲ್ಲ ಅಲ್ಲಿ, ಮತ್ತೆ ರೋಡ್ ಟಾರೆಲ್ಲ. ಆ ಕಡೆ ಈ ಕಡೆ ಸ್ವಲ್ಪ ಕಾಡು, ಅಂದರೆ ಇದೇ ಥರ ಮರಗಳು, ತುಂಬ ಮರಗಳಿತ್ತು ಬಿಡಿ, ತುಂಬ ಡಾರ್ಕ್ ಇತ್ತು, ಹೆವಿ ಮಳೆ ಗುರು. ಅದ್ರಲ್ಲಿ ಬೇರೆ ನನ್ಗೆ ಇನ್ನೂ ಭಯ ಏನಂದ್ರೆ, ಮರದ ಕೆಳಗಡೆ ಹೋದ್ರೆ ಆ ರೆಂಬೆ ಗಿಂಬೆ ಕಿತ್ಕೊಂಡ್ ಬಿದೋಗ್ಬಿಟ್ರೆ ಅಂತ. ಈ ಮಳೆ ಬಂದಾಗ್ಲೆಲ್ಲ ಗಾಳಿ ಬಿಸ್ದಾಗ್ಲೆಲ್ಲ ನಾರ್ಮಲ್ ಆಗಿ ರೆಂಬೆ ಎಲ್ಲ ಕಿತ್ಕೊಂಡ್ ಬಿದೋಗುತ್ತಲ್ಲ, ನಮ್ಮ ಮೇಲೆ ಬಿದ್ಕಿದ್ಬಿಟ್ರೆ ಅಂತ. ಫಸ್ಟ್ ಆಫ್ ಆಲ್ ಎಲ್ಲಾರು ನಿಲ್ಸೋಣ ಒಂದ್ ಸ್ವಲ್ಪ ಹೊತ್ತು ಅಂದ್ರೆ ಫುಲ್ ಒಂಥರ ಕಾಡ್ ಥರ ಏರಿಯಾ ಅಲ್ಲಿ. ಅಲ್ಲೊಂದು ಡಾಬಾ ಇಲ್ಲ, ಏನಾರು ಹೋಟ್ಲಿಲ್ಲ, ಒಂದು ಸ್ಟೇ ಇಲ್ಲ, ಏನಿಲ್ಲ. ನಾನು ಅಂತ ರೂಟ್ ತೊಗೊಂಡಿದ್ದಿದ್ದು ನೋಡ್ರಿ. ಹಂಗೆ ಹೋಗ್ತಾ ಇದ್ದೀನಿ, ಹೋಗ್ತಾ ಇಲ್ಲಿ ಒಂದೊಂದು ಯಪ್ಪ ಈ ಕಡೆ ಲೆಫ್ಟ್ ಸೈಡ್ನಲ್ಲಿ ನಾನೊಂದು 55ರಲ್ಲಿದೆ ಅಂದ್ಕೊಳ್ರಿ, 55ರಲ್ಲಿ ಹೋಗ್ತಾ ಇದ್ದೀನಿ. ಹಿಂಗೆ ಹಿಂಗೆ ಹೋದ, ನಾನು ಯಾರು ಗುರು ಈ ಮಳೆಯಲ್ಲಿ ಹಿಂಗೆ ಈ ಥರ ಕಾಡಲ್ಲಿ ಈ ಅಪ್ಪ ಮೋಸ್ಟ್ಲಿ ಹಳ್ಳಿ ಜನ ಓಡಾಡ್ತಿರ್ತಾರೆ ಏನೋ ಅಂತ ನನಗೆ. ಏನು ಲೈಟು? ಓಕೆ, ಇದ್ರ ರಿಫ್ಲೆಕ್ಷನ್. ಹಾಂ, ನಾನೇನು ಮಾಡಿದೆ, ನನಗೂ ಸಿಕ್ಕಾಪಟ್ಟೆ ಒಳಗಡೆ ನೀರು ಬಂದು ಆಚೆ ನೀರು ಬಂದು ಏನೋ ಒರ್ಸಿ ಒರ್ಸಿ ವೈಸರ್ನ ತಲೆ ಕೆಟ್ಟೋಗಿ, ಹೆಂಗಿದ್ರು ಅಪ್ಪ ಬರ್ತಾವನೆ, ನನ್ನ ತಲೆಗೆ ಏನು ನೋಡ್ತಾ ಗೊತ್ತಿಲ್ಲ, ಮಾತಾಡ್ಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಮುಂದೆ ಹೋಗ್ಬಿಟ್ಟು ಗಾಡಿ ಹಾಕಿದೆ. ಗಾಡಿ ಹಾಕ್ಬಿಟ್ಟು ಫಸ್ಟು ನನ್ನ ಹತ್ರ ಒಂದೆರಡು ಮೂರು ವೈಪ್ಸ್ ಇತ್ತು ಗುರು. ಆ ವೈಪ್ಸ್ನ ಈಗ ತೊಗೊಂಡು ಹಿಂಗೆ ವೈಪ್ ಮಾಡಿದ್ರೆ ವೈಸರ್ ಮೇಲ್ಗಡೆ ಅವಾಗ ಹಬೆ ಕೂರಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ ಹಬೆ ಇರಲ್ಲ. ಅಂದರೆ ಒಳಗಡೆ ಬಂದು ಹಬೆ ಕೂತ್ಕೊಳತ್ತಲ್ಲ, ಅದು ಹೊರ್ಟೋಗುತ್ತೆ, ಅದಿರೋದಿಲ್ಲ. ಎಷ್ಟೇ ನೀರು ಬಂದರೂ ನೀರು ಜಾರ್ಕೊಂಡು ಹೋಗುತ್ತೆ, ಕೂತ್ಕೊಳಲ್ಲ ವೈಸರ್ ಮೇಲೆ ನೀರು ಒಳಗೆ ಆಚೆ. ನಾನು ಅದಕ್ಕೋಸ್ಕರ ಅಲ್ಲಿ ನಿಲ್ಲಿಸ್ದೆ, ಮಳೆಲಿ ನಿಲ್ಲಿಸ್ದೆ. ಅದ್ರದ್ದು ಆ ವೆಟ್ ವೈಪ್ ಎಲ್ಲ ನಾನು ಈ ಡಬ್ಬ ಪಕ್ಕದಲ್ಲಿ ಪ್ಯಾನಿಯರ್ಸ್ ಹಾಕಿರ್ತೀನಲ್ಲ ಅಲ್ಲಿ ಇಟ್ಟಿದೆ. ಪ್ಯಾನಿಯರ್ಸಲ್ಲಿ ಪ್ಯಾನಿಯರ್ಸ್ ತೆಗ್ಬಿಟ್ಟು ರಪ್ಪ ಅಂತ ವೆಟ್ ವೈಪ್ ಇದೆಯಲ್ಲ, ಅವನು ಅಲ್ಲಿದ್ದ, ಅವನು ಒಂದು 200-250 ಮೀಟ್ರ್ ಹಿಂದೆ. ವಿಸಿಬಿಲಿಟಿ ಅಷ್ಟು ಕಾಣ್ತಿಲ್ಲ ನನಗೆ. ನಾನು ಅವ್ನು ನೋಡೋದಕ್ಕಿಂತ ಫಸ್ಟು ನಾನು ಫಸ್ಟ್ ಈ ವೆಟ್ ವೈಪ್ನಲ್ಲಿ ಒರ್ಸ್ಕೊಂಬೋಣ ಅಂತ ನಾನು ಒಂದೊಳ್ಳೆ ಸ್ಪ್ರೇ ತಂದಿದ್ದೆ. ಆ ಸ್ಪ್ರೇ ಹಾಕ್ಬಿಟ್ರೆ 2 ಡೇಸ್ ಬರ್ತಾ ಇತ್ತು, ಒಂಚೂರು ನೀರು ಕೂರಲ್ಲ, ಹಬೆನೂ ಬರಲ್ಲ. ಆ ಸ್ಪ್ರೇ ಹಿಂದೆ ಡಬ್ಬಲ್ಲಿ ಇಟ್ಟಿದೆ, ಆ ಡಬ್ಬ ಓಪನ್ ಆಗಿ ಎಗರೋಗ್ಬಿಟ್ಟೈತೆ ಎಲ್ಲೋ. ಹೆಂಗೆ ಹೆಂಗೆ ವೈಪ್ ಇತ್ತು, ಆ ವೈಪ್ ತಗೊಂಡು ಒರ್ಸಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಾನು ಏನು ಮಾಡಿದೆ, ವೈಪ್ನ ತಗೊಂಡು ಒರೆಸ್ದೆ. ಆ ವೈಪ್ನ ಒರೆಸ್ಬಿಟ್ಟು ನಾನು ಹೆಲ್ಮೆಟ್ ಹಾಕೊಂಡು ಹೀಗೆ ನೋಡ್ತೀನಿ ಅವ್ನ ಹಿಂದೆ, ಅವನೊಬ್ಬ ಇಲ್ಲ ಗುರು, ಅವನ ಜೊತೆ ಇನ್ನಿಬ್ರು ಅವ್ರೆ. ನನ್ಗೆ ಅವಾಗ ಶಾಕ್ ಆಯಿತು. ಒಬ್ಬ ಇದ್ನಲ್ಲ ಅವ್ನು ಕೇಳೋಣ ಒಂದು ಸ್ವಲ್ಪ ಮುಂದೆ ಏನಾರು ಡಾಬಾ ಇರುತ್ತಾ, ಏನಾರು ಹೋಮ್ ಸ್ಟೇ ಇದೆಯಾ, ಹಳ್ಳಿ ಜನ ಅನ್ಕೊಂಡು ನಾನು ಅವಾಗ ಇವನು ಇನ್ನಿಬ್ರು ಬರ್ತಾರಲ್ಲ ಅವನ ಜೊತೆ, ಅವ್ನು ಯಾವಾಗ ಗುರು, ಅವನ ಜೊತೆ ಯಾರು ಗುರು ಸೇರ್ಕೊಂಡ್ರು, ಅಲ್ಲೆಲ್ಲರೂ ಮನೆಗಿನೇ ಇದೆಯಾ ಅಂದ್ರೆ ಆ ಕಡೆನೂ ಕಾಡು ಈ ಕಡೆನೂ ಕಾಡು, ಏನಿಲ್ಲ ಸುತ್ತಮುತ್ತ.
ಈ ಮೂರು ಜನ ಹಿಂದೆಯಿಂದ ಬರ್ತಾವ್ರೆ. ಅದೂ ಸ್ವಲ್ಪ ತುಂಬ ಹಿಂದೆ ಇರೋದ್ರಿಂದ ಹೊಡಿತಾ ಇತ್ತಲ್ಲ ಮಳೆ, ಅಷ್ಟು ಕ್ಲಾರಿಟಿ ಇಲ್ಲ ನನಗೆ. ಲೈಟ್ ಈ ಗಾಡಿದ್ ಬಿಟ್ಟರೆ ಎಲ್ಲೋ ಅಲ್ಲೊಂದು ಸ್ಟ್ರೀಟ್ ಲೈಟು, ಸರಿಯಾಗಿರೋ ಸ್ಟ್ರೀಟ್ ಲೈಟು ಹಾಕಿರಲಿಲ್ಲ ಅವರು. ಅವಾಗ ನನಗೆ ಯಾಕೋ ಡೌಟ್ ಬಂತು, ಇದೇನಾರು ಹೈವೇ ರಾಬಿರಿ ಏನಾರು ಮಾಡಕ್ಕೆ ಬಂದವ್ರ ಅಂದ್ಬಿಟ್ಟು ನಾನೇನು ಮಾಡಿದೆ, ಫಸ್ಟು ನನ್ನ ಮಗಂದಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಗಾಡಿ ಮೇಲೆ ಹತ್ತಿದ್ರೆ ಮುಂದೆ ಒಬ್ಬ ಈ ಥರ ಲೆಂದಿ ಕರು ಬರುತ್ತೆ, ಅಲ್ಲೊಬ್ಬ ಕಾಣಿಸ್ಕೊಂಡ. ನನಗೆ ಫಿಕ್ಸು ಗುರು, ಪಕ್ಕಾ ಇದು ಹೈವೇ ರಾಬ್ರಿನೇ ಇರುತ್ತೆ ಅಂತ ನನಗೆ. ಅದು ಮುಂದೆ ಇರೋನು ಹಾಕಿದ ಬಟ್ಟೆ ಅವ್ನು ಹಿಂದೆ ಇರೋ ಥರನೇ ಇತ್ತು ಸ್ವಲ್ಪ. ನನಗೆ ಕನ್ಫ್ಯೂಷನ್ನು, ಅಯ್ಯೋ ಯಾವುದೋ ಇರಲಿ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ನಾನು ಗುರು, ಹೈವೇ ರಾಬ್ರಿ ಆಮೇಲೆ ಹಿಡ್ಕೊಂಡು ನಂದೆಲ್ಲ ಕಿತ್ಕೊಂಡು ಕಳ್ಸಿದ್ರೆ ಏನು ಮಾಡೋದು. ಕ್ಯಾಮ್ರಾ ಡ್ರೋನ್, ಏ ಮೊಲ ನೋಡಪ್ಪ ಮೊಲ ಹೊಡ್ತೈತೆ, ಹೊಡೋಯ್ತು ಮೊಲ. ಕ್ಯಾಮ್ರಾ ಅದು ಇದೆಲ್ಲ ಇಟ್ಕೊಂಡಿದ್ದೆ ನಾನು, ಫಸ್ಟಿಂದ ಎಸ್ಕೇಪ್ ಆಗಬೇಕು ಅಂತ. ನಾನು ಗಾಡಿ ಆನ್ ಮಾಡ್ತಾ ಇದ್ದೀನಿ, ಅದೇ ಟೈಮ್ಗೆ ಗಾಡಿ ಬೇರೆ ಆನ್ ಆಗ್ತಾಯಿಲ್ಲ. ನನ್ಗಿನ್ನೂ ಗಾಬರಿ, ಏನು ಗುರು ಇದು ಅಂತ. ಅಂದರೆ ಗಾಬರಿ ನಾನು ಸ್ಟ್ಯಾಂಡ್ ನೀಟಿಗೆ ಎತ್ತೇ ಇಲ್ಲ ಗುರು, ಸ್ಟ್ಯಾಂಡೇ ಅರ್ಧಂಬರ್ಧ ಎತ್ಬಿಟ್ಟಿದ್ದೀನಿ, ಅದಕ್ಕೆ ಗಾಡಿ ಆನ್ ಆಗ್ತಾಯಿಲ್ಲ. ಏನು ಗುರು ಮೊಲಗಳಿಲ್ಲೇ ನೋಡ್ರಿ, ಮೊಲ ಹೆಂಗೆ ಹೋಗ್ತೈತೆ ಸೈಡಲ್ಲಿ, ಅಲ್ಲೊಂದು ಕಾಣಿಸ್ಕೊಂತು ಇಲ್ಲೊಂದು ಕಾಣಿಸ್ಕೊಂತು, ಹೊಡೋಯ್ತು ಒಳಗಡೆ ಜಂಗ್ಲಿ ಮೊಲ. ಆಮೇಲೆ ಸ್ಟ್ಯಾಂಡ್ ಎತ್ಬಿಟ್ಟು ಗಾಡಿ ಆನ್ ಮಾಡ್ಕೊಂಡು ಹೊಡ್ಕೊಂಡು ಹೋದೆ ಒಂದು ಅದೇ ನೀರಿನಲ್ಲಿ ಕೊಚ್ಚೆಯಲ್ಲಿ ಕಣ್ಣು ಕಾಣ್ತಲ್ಲ ಅಂದ್ರೂ ಒಂದು ಸ್ಟ್ರೆಚ್ ಹೊಡೆದೆ ಸರಿಯಾಗಿ. ನಾನು ಆ ಮುಂದೆ ಇರೋ ಒಂದು ಸ್ವಲ್ಪ ಮೈಂಡಲ್ಲಿ ಮರ್ತೋಗ್ಬಿಟ್ಟಿದ್ದೀನಿ ಆಲ್ರೆಡಿ, ಆ ಗಾಡಿ ಆನ್ ಮಾಡೋ ಒಂದು ಗಾಬರಿಲಿ. ಆ ಮುಂದೆ ಹೋಗ್ತಾ ಇದ್ದೀನಿ, ಅವ್ನು ಕಾಣಿಸ್ಕೊಂಡೇ ಇಲ್ಲ ನನಗೆ. ಲೆಫ್ಟ್ ಸೈಡು ಒಬ್ಬ ಮುಂದೆ ಹೋಗ್ತಾ ಇದ್ದ ಅಂತ ಹೇಳಲ್ಲ, ಕಾಣಿಸ್ಕೊಂಡಿಲ್ಲ. ಹಿಂದೆ ಇರೋನ ನಾನು ನೋಡೋದೇ ಬಿಟ್ಬಿಟ್ಟೆ, ಮಿರರಲ್ಲೂ ಕಾಣ್ತಾ ಇಲ್ಲ, ಮಿರರ್ ಬರೀ ನೀರು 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 ನೀರು, ಏನೂ ಕಾಣ್ತಾ ಇಲ್ಲ, ಹಿಂದೆ ಕತ್ಲು ಬೇರೆ. ಮುಂದೆ ಇರೋನು ಕಾಣಿಸ್ಲಿಲ್ಲ ನನಗೆ. ಆಮೇಲೆ ನಾನು ಒಂದು ಸ್ವಲ್ಪ ಗಾಡಿ ಮತ್ತೆ ನಿಲ್ಲಿಸ್ಬಿಟ್ಟು ಹಿಂದೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ, ಏನಿಲ್ಲ, ಯಾವನೂ ಇಲ್ಲ. ನನಗೆ ಯಾಕೋ ಇದು ಜಾಗನೇ ಸರಿ ಇಲ್ಲ, ಪ್ರಾಬ್ಲಿ ಅವ್ರು ಹೈವೇ ರಾಬರಿ ಮಾಡೋಕೆ ಬಂದವ್ರೆ, ನನಗೆ ಮಿಸ್ ಆಗಿಬಿಟ್ಟು ನಾನು ಎಸ್ಕೇಪ್ ಆಗಿದ್ದೀನಿ ಅಂತ ಅಂದ್ಕೊಂಡು ಅಲ್ಲೊಂದೇನೋ ಹೋಗ್ತೈತೆ, ಮಿಂಚ್ತೈತೆ ಕಣ್ಣು, ಅಲ್ಲೊಂದು ಬೆಕ್ಕು. ನಾನು ಅವಾಗ ಡಿಸೈಡ್ ಮಾಡಿಕೊಂಡು ಗಾಡಿ ಎಲ್ಲೂ ನಿಲ್ಲಿಸ್ತಲೇ ಸೀದಾ ಹೊಡ್ಕೊಂಡು ಹೋದೆ, ಎಲ್ಲೂ ನಿಲ್ಲಿಸಿಲ್ಲ ನಾನು. ಸ್ವಲ್ಪ ಏನೋ ಗೊತ್ತಿಲ್ಲ, ಮೀಟ್ರ್ ಜಾಸ್ತಿನೋ ಆ ಟೈಮಲ್ಲೇ ನಿಲ್ಸೋದು ಗಿಲ್ಸೋದೆಲ್ಲ ಮಾಡ್ಕೊಂಡು ಕೂತಿದ್ದೆ ನಾನು. ಅದು ಆ್ಯಕ್ಚುಲಿ ರಾಂಗ್, ಯಾರು ಮಾಡಬಾರ್ದು. ಹೋದೆ ಒಂದು 50 ಕಿಲೋಮೀಟ್ರ್ ಆದಮೇಲೆ ಗುರು ಒಂದು ಡಾಬಾ ಸಿಕ್ತು ಗುರು. ಆ ಡಬಾ ರೋಡ್ನಲ್ಲಿ ಅದು ಹೆಂಗೆ ಬಂದೆ ಅಂತ ನನಗೆ ಗೊತ್ತು. ಆ ಮಳೆಯಲ್ಲಿ ಅಪ್ಪ ರೈನ್ ಕೋಟ್ ಎಲ್ಲ ಹಾಕೊಂಡಿದ್ದೆ ನಾನು. ಬರೋದು ನೋಡ್ಬಿಟ್ಟು ಡಾಬಾ ಅವರು ಒಂದೊಂದು ಕಾಲ ಆಗಿದೆ ಏನೋ ಬೆಳಗಿನ ಜಾವ, ಅವರೇ ಗಾಬರಿ, ಯಾರು ಗುರು ಹಿಂಗೆ ಬತ್ತಾವನೆ ಅಂದ್ಬಿಟ್ಟು. ಅವರೆಲ್ಲ ಆಲ್ರೆಡಿ ಪಾಚ್ಕೊಂಡಿದ್ರು ಒಂದು ಅರ್ಧಂಬರ್ಧ ಜನ. ನಾನು ಬಂದಿದ್ದು ನೋಡಿ, ನಾನು ನೆಂದಿರೋದು ಬಂದಿರೋದೆಲ್ಲ ನೋಡ್ಬಿಟ್ಟು ಅವರು ಫುಲ್ಲು ಜೋಶ್ನಲ್ಲಿ ನಿಮ್ಗೆ ಏನು ಬೇಕೋ ಅದನ್ನ ಮಾಡ್ಕೊಡ್ತೀನಿ ತಗೊಳ್ರಿ ಅಂದ್ಬಿಟ್ಟು ನೀಟಾಗಿ ಒಳ್ಳೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಸಖತ್ತಾಗಿ ಊಟ ಮಾಡಿಕೊಟ್ರು. ಅವಾಗ ಅವ್ರಿಗೆ ಕೇಳಿದೆ ನಾನು, ಇಲ್ಲಿ ಏನಾರು ಹಳ್ಳಿ ಇದೆ ಯಾವ್ದಾರು ಏನಾದ್ರು ನೈಟ್ ಹೊತ್ತೆಲ್ಲ ಓಡಾಡ್ತಾರಲ್ಲ 12:30 ಜನ ಹೇಗೆ ಅಂತ ಕೇಳಿದೆ. ಅವರು ಸರ್ ಅಲ್ಲಿ ಏನು ಕುಚ್ ಬಿ ನೈಯೇ ಸರ್, ಅಲ್ಲಿ ಹಿಂದೆ ಅಲ್ಲ, ಅಲ್ಲಿ ಯಾವ ಜನ ಗಿನ ಏನೂ ಇಲ್ಲ. ಮತ್ತೆ ಅಲ್ಲಿ ಇಬ್ಬರು ಮೂರು ಜನ ಕಾಣಿಸ್ಕೊಂಡ್ರಲ್ಲ ನನಗೆ ಅಲ್ಲಿ ಹಿಂದೆ ತುಂಬ ಹಿಂದೆ. ಅವರು ಸರ್ ಅಲ್ಲಿ ಕುಚ್ ಬಿ ನೈಯೇ ಸರ್, ಅಲ್ಲಿ ಏನೂ ಇಲ್ಲ, ನಿಮ್ಮ ಪ್ರಾಬಬ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅದು. ಈ ಥರ ಎಷ್ಟೊಂದು ಜನ ಬಂದು ನಮ್ಗೆ ಹೇಳಿದ್ದಾರೆ, ಲಾರಿ ಅವರು ಬಂದು ಹೇಳ್ತಾರೆ ನಮ್ಗೆ ಯಾರು ಅಡ್ಡ ಬಂದರು ಅಂತೆಲ್ಲ. ಆ್ಯಕ್ಚುಲಿ ಅಲ್ಲಿ ಯಾರು ಕಳ್ಳರು ಗಿಳ್ಳರು ಏನಿಲ್ಲ, ಅಲ್ಲಿ ಇರೋದಕ್ಕೂ ಜಾಗ ಇಲ್ಲ, ಏನೂ ಇಲ್ಲ, ಆ ಕಡೆನೂ ಕಾಡು ಈ ಕಡೆನೂ ಕಾಡು, ಬಂದರೆ ನಿಮಗೆ ಕಾಡು ಪ್ರಾಣಿ ಸಿಗ್ಬೇಕಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ ಅಂದರು ಅವರು. ನಾನು ಅವಾಗ ಓಹೋ Something wrong. ಒಂದೊಂದು ಕಡೆ ಒಂದೊಂದು ಹೈವೇನಲ್ಲಿ ಆ ಥರ ಇರುತ್ತೆ, ಒಂದೊಂದು ಸ್ಪಾಟ್ಗಳು. ಅಲ್ಲಿ ಸಾವುಗಳು ಜಾಸ್ತಿ ಆಗಿದ್ರೆ ಅಲ್ಲೊಂದು ಸ್ವಲ್ಪ ಆ ಥರ ನೆಗೆಟಿವ್ ಎನರ್ಜಿ ಎಲ್ಲ ಇರುತ್ತೆ ತುಂಬ. ನಾವೇನಂದರೆ ನಾವೆಲ್ಲೂ ನಿಲ್ಲಿಸಬಾರ್ದು. ನಾನು ಒಂದು ಸ್ವಲ್ಪ ಅಂದ್ಕೊಂಡೆ ನನಗೆ ಇಲ್ಯೂಷನ್ನ ಇಲ್ಲ ಕನ್ಫ್ಯೂಷನ್. ಅದು ಆ್ಯಕ್ಚುಲಿ ನಾನು ಕಾನ್ಷಿಯಸ್ ಆಗೇ ಇತ್ತು ಮೈಂಡು, ಕನ್ಫ್ಯೂಷನ್ ಗಿನ್ಫ್ಯೂಷನ್ ಏನಿಲ್ಲ. ಎಷ್ಟೇ ಮಳೆ ಬಂದ್ರೂ ನಾನು ಹೊಡಿತೀನಿ ಗಾಡಿ. ಅವಾಗ ನನಗೆ ಕನ್ಫರ್ಮ್ ಆಯಿತು, ಇದು ಪಕ್ಕ ನೆಗೆಟಿವ್ ಎನರ್ಜಿ, ಒಂದೊಂದು ಕಡೆ ಆ ಥರ ಆಗುತ್ತೆ. ಏನಕ್ಕಂದರೆ ಅಲ್ಲಿದ್ದವನು ಹಿಂದೆ ಮುಂದೆ ಅದೇ ಥರ ಇದ್ದ, ಆಮೇಲೆ ಹಿಂದೆ ಅವನ ಜೊತೆ ಇಬ್ಬರು ಇದ್ದವರು, ಅದನ್ನು ನೋಡೋಕ್ಕೆ ಹೋಗಲಿಲ್ಲ ನೆಕ್ಸ್ಟು. ಏನಕ್ಕೆ ನಾನು ಫಸ್ಟ್ ಎಸ್ಕೇಪ್ ಆಗೋದ್ರ ಮೇಲೆ ಫುಲ್ಲು ಮೂಡಿತ್ತು ನಂದು. ನೋಡಿ, ಇದೊಂದು ಲಡಾಖಿಂದ ಬರಬೇಕಾದ್ರೆ ನನಗೆ ಆಗಿದ್ದು ಒಂದು ಎಕ್ಸ್ಪೀರಿಯನ್ಸು. ಅದು ಮಳೆಯಲ್ಲಿ ಓಡಿಸಿದಂತೂ ಭಯಂಕರ ಗುರು. ನಾನು ಆಮೇಲೆ ಆ ಥರ ಕೇಳಿದೆ ಅವ್ರಿಗೆ, ದೆವ್ವ ಗಿವ್ವ ಏನಾರು ಇದೆಯಾ ಆ ಕಡೆ ಎಲ್ಲ ಅಂತ. ಅದು ನಮ್ಗೆ ಅಷ್ಟು ಗೊತ್ತಿಲ್ಲ ಸರ್, ಆದರೆ ಇರ್ಬೋದು. ಅದು ನೀವು ಬಂದಿದ್ದು ನೋಡಿ ನಮಗೆ ನೀವೇ ಒಳ್ಳೆ ದೆವ್ವ ಥರ ಕಾಣಿಸಿದ್ರಿ ಅಂತ ಅವರು ನನಗೆ. ಆಮೇಲೆ ಒಳ್ಳೆ ಊಟ ಎಲ್ಲ ಮಾಡ್ಬಿಟ್ಟು ಡಾಬಾಲ್ಲಿ ಬೂಟ್ಸ್ ಹಾಕೊಂಡು ನಾನು ವಾಪಸ್ ನನ್ನ ಗಾಡಿ ಹತ್ರ ಹೋಗ್ಬೇಕಾದ್ರೆ ಅವರು, ಏನು ಗುರು ಇವನು ಒಳ್ಳೆ ದೆವ್ವ ಹೋದಂಗೆ ಹೋಗ್ತಾನಲ್ಲ ಗುರು, ಇಷ್ಟು ಮಳೆ ಚೆಷ್ಟೈತೆ, ಒಂದು ಕಾಲು ಒಂದೂವರೆ ಆಗ್ತೈತೆ, ಹಂಗೆ ಹೋಯ್ತಾನಲ್ಲ ಗುರು. ಅವರು ಸರ್ ಮಲಗ್ಬಿಟ್ಟು ಹೋಗಿ ಸರ್ ಸ್ವಲ್ಪ, ಯಾಕೆ ಇಷ್ಟೊಂದು ಮಳೆ ಬರ್ತೈತಲ್ಲ, ಅದು ಟೂ ವೀಲರಲ್ಲಿ ಬೇರೆ ಹೋಗ್ತಾ ಇದ್ದೀರಾ. ನಾನು ಇಲ್ಲಪ್ಪ, ನಾನು ಎಲ್ಲ ಇಲ್ಲೆಲ್ಲ ಮಲಗಲ್ಲ, ನಾನು ಸೀದಾ ಒಂದು ಕಡೆ ಹೋಗ್ಬೇಕು ಇಂದೋರ್ ಸೈಡು. ಸರ್ ಇನ್ನೂ ತುಂಬ ದೂರ ಇದೆ ಸರ್, ಇಂದೋರ್ವರೆಗೂ ಹೋಗೋದ್ರೊಳಗಡೆ ನಿಮ್ಗೆ ಟೈಮ್ ಆಗೋಗುತ್ತೆ. ನಾನು ಇಲ್ಲ ಇಲ್ಲ ಇಲ್ಲ, ನನಗೆ ಏನೋ ಒಂಥರ ಅನ್ಕಂಫರ್ಟಬಲ್ಲು, ನಾನು ಅಲ್ಲೇ ಹೋಗಿ ಮಲಗಬೇಕೆಲ್ಲ ರೂಮ್ ಮಾಡ್ಕೊಂಡು ಅಂತ. ಅವ್ರು ಇವ್ನು ಯಾರು ಗುರು ದೆವ್ವ ಥರ ಹಿಂಗೆ ಹೋಗ್ತಾವನೆ ಅಂತ ಅವರು. ಅಂದರೆ ಅಷ್ಟು ಚಚ್ತಾ ಇತ್ತು ಮಳೆ. ನನ್ನ ಪಾಡಿಗೆ ನಾನು ಎತ್ಕೊಂಡೆ ಗಾಡಿ, ಹೋದೆ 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 ಹೋದೆ. ನನ್ನ ಟಾರ್ಗೆಟ್ ಇದ್ದಿದ್ದು ಇಂದೋರು, ಇಂದೋರ್ಗೆ ಹೋಗೋಕ್ಕಾಗಲಿಲ್ಲ. ಆದರೆ ಉಜ್ಜೈನಲ್ಲೇ ಹೋಗಿ ಉಳ್ಕೊಂಡೆ. ಕೊನೆಗೆ ಎಲ್ಲೋ ಒಂದು ಕಡೆ ರೂಮ್ ಸಿಕ್ತು, ಹಂಗೆ ಮಲ್ಕೊಂಡೆ ಉಜ್ಜೈನಲ್ಲಿ. ಅದೊಂಥರ ಸ್ಟೋರಿ ಇತ್ತು ಅಲ್ಲಿ ಮಲಗಿದಾಗ, ಅದು ಬೇರೆ ಥರನೇ ಎನ್ಕೌಂಟರು. ಅದು ಬೇಡ ಬಿಡಿ, ಬೇರೆ ಯಾವ್ದಾದ್ರು ವಿಡಿಯೋನಲ್ಲಿ ಹೇಳ್ತೀನಿ. ಇದೊಂದು ಭಯಂಕರ ಎಕ್ಸ್ಪೀರಿಯನ್ಸ್ ನನಗೆ ಲಡಾಖಿಂದ ಬರಬೇಕಾದ್ರೆ, ಅದು ಒಬ್ಬನೇ, ಅದು ಈ ಗಾಡಿನಲ್ಲೇನೆ. ನಿಮ್ಗೆ ಏನು ಅನಿಸ್ತು ಈ ಸ್ಟೋರಿ ಬಗ್ಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೆ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Take care, bye.
वो इधर इधर उधर ऊपर नीचे होता रहता है. ಏನು ಹೊಡಿತಾ ಇದ್ ನೋಡ್ರಿ ಮಳೆ, ಚಚ್ತೈತೆ ಹೆವಿಯಾಗಿ. ಹಂಗೇನೆ ಹೊಡ್ಕೊಂಬಂದಿದ್ದೀನಿ ಗಾಡಿ ಒಂದು 200 ಕಿಲೋಮೀಟ್ರ್ ಬರೀ ಮಳೆಲೆ. ಇವರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿ ಅತ್ಲಾಗೆ ವಿಡಿಯೋಸ್ ನೋಡ್ತಾವ್ರೆ. ಅವ್ರಿಗೇನು ಅರ್ಥ ಆಗುತ್ತೋ ಗೊತ್ತಿಲ್ಲ, ಕನ್ನಡದಲ್ಲಿ ನಾನು ಮಾಡಿರೋದು. ಅದು ಯಾವುದು ಡಾಬಾ ಬಂತು ಗುರು, ಡಾಬಾಲ್ ಒಂದು ಸ್ವಲ್ಪ ಆರಾಮಾಗಿ ಏನಾರು ಬ್ಯಾಟಿಂಗ್ ಮಾಡ್ಕೊಂಡು.